ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಿ ಎಡ್ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಹಾಸ್ಟೆಲ್ ಪ್ರವೇಶಾತಿಯ ಕುರಿತಾಗಿ ವಿವರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಕರ್ನಾಟಕ ರಾಜ್ಯ ಸರ್ಕಾರ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯವನ್ನು ನೀಡೋದಕ್ಕಾಗಿಯೇ ಎಸ್ ಎಚ್ ಪಿ ಅನ್ನುವಂತಹ ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್ ಅನ್ನುವಂತಹ ಒಂದು ವೆಬ್ ಪೋರ್ಟಲ್ ಅನ್ನು ಆರಂಭ ಮಾಡಿದೆ. ಈ ವ್ಯಾಪ್ತಿನಲ್ಲಿ ಬಿ ಎಡ್ ವಿದ್ಯಾರ್ಥಿಗಳಿರ್ಬೋದು ಅಥವಾ ಯಾವುದೇ ಪದವಿ ಅಥವಾ ಮತ್ತೆ ಯಾವುದೇ ಸ್ನಾತಕೋತ್ತರ ಪದವಿ ಕೋರ್ಸ್ಗಳನ್ನು ಪಡೀತಾ ಇರುವಂಥವರಿಗೆ ಹಾಸ್ಟೆಲ್ ಸೌಲಭ್ಯಕ್ಕಾಗಿ ನಾವು ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು, ಏನೇನು ವಿವರಗಳನ್ನು ಭರ್ತಿ ಮಾಡಬೇಕಾಗುತ್ತೆ ಅನ್ನುವಂಥ ವಿವರಗಳನ್ನು ನೋಡ್ತಾ ಹೋಗೋಣ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಾನು ನೇರವಾಗಿ ಗೂಗಲ್ನಲ್ಲಿ ಎಸ್ ಎಚ್ ಪಿ ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಮೊಬೈಲ್ನ ಗೂಗಲ್ ಅಥವಾ ಕ್ರೋಮ್ನಲ್ಲಿ ಎಸ್ ಎಚ್ ಪಿ ಅಂತ ಸರ್ಚ್ ಮಾಡಿ. ಎಸ್ ಎಚ್ ಪಿ ಅಂತಂದರೆ ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್, ರಾಜ್ಯ ಹಾಸ್ಟೆಲ್ ಪೋರ್ಟಲ್ ಅಥವಾ ರಾಜ್ಯ ವಿದ್ಯಾರ್ಥಿ ನಿಲಯ ಪೋರ್ಟಲ್ ಅನ್ನುವಂಥ ವಿವರಗಳು ಬರುತ್ತೆ. ಸೊ ಎಸ್ ಎಚ್ ಪಿ ಅಂತ ಬಂದ ನಂತರ ಮೊದಲ ಇಂಟರ್ಫೇಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾನೆ. ಎಸ್ ಎಚ್ ಪಿ ಅನ್ನುವಂಥ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಗಮನಿಸ್ತಾ ಇದ್ರಿ, ಪ್ರೀ ಮೆಟ್ರಿಕ್ ಹಾಸ್ಟೆಲ್ಗೂ ಕೂಡ ಅರ್ಜಿನ ಅವರು ಅಕ್ಸೆಪ್ಟ್ ಮಾಡ್ತಾರೆ. ಹಾಗೆ ಪೋಸ್ಟ್ ಮೆಟ್ರಿಕ್ ಟಾಪ್ ಕ್ಲಾಸ್ ಸ್ಟೂಡೆಂಟ್ಸ್ಗೂ ಕೂಡ ಅವರು ಹಾಸ್ಟೆಲ್ ಫೆಸಿಲಿಟಿಯನ್ನು ಕೊಡ್ತಾ ಇರುವಂಥದ್ದು. ಸೊ ಮೊದಲಿಗೆ ಈ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕಗಳ ವಿವರಗಳನ್ನು ನೋಡ್ತಾ ಹೋಗ್ಬಿಡೋಣಂತೆ. ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನಿಂದ ಈಗಾಗಲೇ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಮುಗಿದಿದೆ. ಹಾಗೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಕೂಡ ಮುಗ್ದಿದೆ. ಸದ್ಯಕ್ಕೆ social welfare department, S C ಮತ್ತು S T tribal welfare department ಇಬ್ಬರಿಗೂ ಕೂಡ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಬಿ ಎಡ್ ಓದ್ತಾ ಇರಿ, ಡಿಗ್ರಿ ಓದ್ತಾ ಇರಿ, ಸ್ನಾತಕೋತ್ತರ ಡಿಗ್ರಿ ಓದ್ತಾ ಇದ್ರಿ, ನಿಮ್ಮ ಯಾವುದೇ ಕೋರ್ಸ್ನಲ್ಲಿ ಓದ್ತಾ ಇದ್ರೂ ಕೂಡ ನೀವು ಸದ್ಯಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ನಿಮ್ಗೆ ಅವಕಾಶ ಇರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಎಸ್ ಸಿ ಮತ್ತು ಎಸ್ ಟಿ ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರಸ್ತುತ ಚಾಲ್ತಿಯಲ್ಲಿದೆ. ಇದನ್ನು ಹೊರತುಪಡಿಸಿ ಒ ಬಿ ಸಿ ಮತ್ತು ಮೈನಾರಿಟಿವರೆಗೂ ಕೂಡ ಆದಷ್ಟು ಶೀಘ್ರದಲ್ಲೇ ಮತ್ತೆ ರೀಓಪನ್ ಆಗುತ್ತೆ. ಅದು ಇಷ್ಟು ದಿನ ಓಪನ್ ಇತ್ತು, ಆವಾಗ ನಿಮ್ದು ಇನ್ನೂ ಅಡ್ಮಿಷನ್ ತಗೊಂಡಿರಲಿಲ್ಲ ನೀವು ಬಿ ಎಡ್ಗೆ, ಹಾಗಾಗಿ ನಿಮಗೆ ಅದು ಸಿಕ್ಕಿಲ್ಲ. ಆ್ಯಂಡ್ ರೈಟ್ ನಾವು ಮತ್ತೊಮ್ಮೆ ಅದನ್ನು ರೀಓಪನ್ ಮಾಡುವ ಎಲ್ಲ ಸಾಧ್ಯತೆಗಳಿರುತ್ತೆ. ಅದು ಅರ್ಜಿ ಸಲ್ಲಿಕೆ ಆರಂಭ ಆದ ನಂತರ ನೀವೇನು ಮಾಡಬೇಕಾಗುತ್ತೆ, ಇಲ್ಲಿ ಪೋಸ್ಟ್ ಮೆಟ್ರಿಕ್ ಅಂತ ಕಾಣಿಸ್ತಾ ಇದೆ, ಕೆಳಗಡೆ ಅಪ್ಲೈ ಅಂತ ಕಾಣಿಸ್ತಾ ಇದೆ ನೋಡಿ. ರೆಡ್ ಕಲರ್ ಅಪ್ಲೈ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. Do you have state scholarship account ಅಂತ ಕೇಳ್ತಾರೆ, ಎಸ್ ಅಂತ ಕೊಡಿ. ಸೊ ಅದಾದ್ಮೇಲೆ ನೀವೇನು ಮಾಡಬೇಕಾಗುತ್ತೆ ಅಂತಂದ್ರೆ ಇಲ್ಲಿ ನಿಮ್ಮ ಎಸ್ ಎಸ್ ಪಿ I ಡಿಯನ್ನು, state scholarship I D ಏನಿದೆ ಆ S S P I D ಮತ್ತು ಪಾಸ್ವರ್ಡನ್ನು ನೀವು ಇಲ್ಲಿ ನಮೂದಿಸಬೇಕಾಗುತ್ತೆ. Do you have state scholarship I D ಅಂತ ಕೇಳಿದಾಗ ಎಸ್ ಅಂತ ಕೊಡಿ. Then ನಿಮ್ಮ I ಡಿಯನ್ನು ಪಾಸ್ವರ್ಡನ್ನು ನಮೂದಿಸಿ ನಂತರ ಇಲ್ಲಿ ಇಲ್ಲಿ ಕೊಟ್ಟಿರುವಂತಹ ಕ್ಯಾಪ್ಚಾವನ್ನು ಕೂಡ ನೀವು ನಮೂದಿಸಬೇಕಾಗತ್ತೆ. ಕ್ಯಾಪ್ಚಾವನ್ನು ಹಾಕಿ ನೀವು ಲಾಗಿನ್ ಆಗಿ ನಿಮ್ಮ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಲಾಗಿನ್ ಅಂತ ಕೊಡ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀರಿ ಮೃತ್ಯುಂಜಯ ಕಬ್ಬೂರ್ ಅಂತ ನನ್ನ ಹೆಸರು ಕೂಡ ಕಾಣಿಸ್ತಾ ಇದೆ, ಸ್ಟೂಡೆಂಟ್ I D ಕೂಡ ಇದೆ. ಸೊ ನಾನು ಈಗಾಗಲೇ ಸ್ಟಾ ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್ನ ಮೂಲಕ ಹಾಸ್ಟೆಲ್ಗೆ ಅರ್ಜಿನ ಸಲ್ಲಿಸಿದ್ದೆ. ಗಮನಿಸ್ತಾ ಇದ್ರಿ, ಅಪ್ಲೈ ಫಾರ್ ಹಾಸ್ಟೆಲ್ ಮೇಲೆ ಕ್ಲಿಕ್ ಮಾಡಿಕೊಂಡೆ ಅಂತಂದರೆ ಇಲ್ಲಿ ಬೇರೆ ಬೇರೆ ಆದಂಥ ವಿವರಗಳು ಕೂಡ ಕಾಣಿಸುತ್ತೆ, step one, step two, step three and step four ಅಂತ ಹೇಳಿ. ಸೊ ನೀವು ಅದನ್ನು ಅಪ್ಲೈ ಮಾಡಿದ ನಂತರ ಏನು ಮಾಡಬೇಕು, ಸೇಮ್ ಸ್ಕಾಲರ್ಶಿಪ್ಪಿಗೆ ಹೆಂಗೆ ಅಪ್ಲೈ ಮಾಡ್ತೀವಿ ಅದೇ ಥರ ನೀವು ಆಮೇಲೆ ಸ್ಟೇಟಸನ್ನು ಕೂಡ ನೋಡ್ಕೊಳ್ಬಹುದು. ಇಲ್ಲಿ ನೆಕ್ಸ್ಟ್ ಸ್ಟೇಟಸ್ ಅಂತ ಕೊಡಿ, ಇಲ್ಲಿ ವ್ಯೂ ಅಂತ ಕೊಟ್ರಿ ಅಂತಂದರೆ ಇಲ್ಲಿ ನಿಮ್ಮ ವಿವರಗಳು ಕೂಡ ಸಿಗುತ್ತೆ. ಸೊ ನನ್ನ ಹೆಸರಿರ್ಬೋದು, ಸ್ಟೂಡೆಂಟ್ I D ಇರ್ಬೋದು, ಫ್ರೆಶ್ ರಿನ್ವಲ್ಲು, ಅಲಾಟ್ ಆಗಿದೆಯೋ ಇಲ್ವೋ, ಏನು ಓದ್ತಾ ಇದ್ದಾರೆ ಇತ್ಯಾದಿ ವಿವರಗಳೆಲ್ಲವುಗಳು ಕೂಡ ಇಲ್ಲಿ ಗೋಚರಿಸ್ಕೊಳ್ಳುತ್ತೆ. ಆಮೇಲೆ ನೀವು ಅಕ್ನಾಲೇಜ್ಮೆಂಟನ್ನು ಕೂಡ ಇಲ್ಲಿ ಬೇಕಂದರೆ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಅಕ್ನಾಲೇಜ್ಮೆಂಟನ್ನು ಕೂಡ ನೀವು ಇಲ್ಲಿ ಈ ರೀತಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೂ ನಿಮಗೆ ಅವಕಾಶ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ರೀತಿಯಾಗಿ ನೀವು ಅಕ್ನಾಲೇಜ್ಮೆಂಟನ್ನು ಕೂಡ ನೀವು ಡೌನ್ಲೋಡ್ ಮಾಡಿಕೊಂಡು ರೆಫರೆನ್ಸ್ಗೆ ಇಟ್ಕೊಳ್ಬಹುದು. ಸೊ ಸದ್ಯಕ್ಕೆ ಎಸ್ ಸಿ ಮತ್ತು ಎಸ್ ಟಿ ಅವರಿಗೆ ಮಾತ್ರ ಹಾಸ್ಟೆಲ್ ಫೆಸಿಲಿಟಿ ಅವೈಲೇಬಲ್ ಇದೆ. ಒ ಬಿ ಸಿ ಮತ್ತು ಮೈನಾರಿಟಿ ಅವ್ರಿಗೂ ಕೂಡ ಆದಷ್ಟು ಶೀಘ್ರ ಇದು ಓಪನ್ ಆಗುತ್ತೆ, ದಯವಿಟ್ಟು ಕಾಯಿರಿ. ಈ ಕುರಿತು ಏನೇ ಅಪ್ಡೇಟ್ಸ್ಗಳಿದ್ರೆ ಡೆಫಿನೆಟ್ಲಿ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಇದರ ಲಿಂಕನ್ನು, ಅಫಿಷಿಯಲ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮಗೆ ಫ್ರೀಕ್ವೆಂಟ್ಲಿ ಚೆಕ್ ಮಾಡ್ತಾ ಇರಿ, ಯಾವಾಗ ಬೇಕಿದ್ರೂ ಓಪನ್ ಆಗ್ಬೋದು. ಅಪ್ಲೈಯನ್ನು ಮಾಡಿ ಈ ಹಾಸ್ಟೆಲ್ ಫೆಸಿಲಿಟಿಯನ್ನು ಕೂಡ ನೀವು ಪಡ್ಕೊಳ್ಬಹುದು ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.